ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಮಾತಿದೆ, ಕಷ್ಟಕಾಲದಲ್ಲಿ ಆಗುವವನು ಸ್ನೇಹಿತ, ಕಷ್ಟಕಾಲದಲ್ಲಿ ಆಗುತ್ತೇನೆ ಅಂತ ನಾಟಕ ಮಾಡುವವನು ಶತ್ರುವಿಗಿಂತ ಅಪಾಯಕಾರಿ ಅಂತ. ಇತ್ತೀಚೆಗೆ ನಡೆದ ಬೆಳವಣಿಗೆಯ ಪ್ರಕಾರ ನಡೆದಂಥ ವಿದ್ಯಮಾನಗಳನ್ನು ಗಮನಿಸಿದಾಗ ಚೈನಾದ ಸ್ಥಿತಿಗತಿ ಏನು, ಪಾಕಿಸ್ತಾನ, ಚೈನಾ, ಇರಾನ್ ಜೊತೆಗೆ ಅಮೇರಿಕ ಇವರ ಬಾಂಧವ್ಯದ ಸ್ಥಿತಿ ಏನು ಅಂತ, ಈ ಒಟ್ಟು ಯುದ್ಧದ ಸಂದರ್ಭದಲ್ಲಿ ಟೇಕ್ ಅವೇ ಏನು, ಅಂದರೆ ಹೊರಹೊಮ್ಮಿದ ವಿಚಾರವೇನು ಅಂತ ಅತ್ಯಂತ ಕ್ಲುಪ್ತವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಿಮಗೆ ಗೊತ್ತು, ಏಪ್ರಿಲ್ ಇಪ್ಪತ್ತೆರಡರ ಪಹಲ್ಗಾಮ್ ದುರಂತ ಆದ ಮೇಲೆ ಭಾರತ ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡುತ್ತೆ. ದಾಳಿ ಮಾಡಿದ ಸಂದರ್ಭದಲ್ಲಿ OperationSindoor ಅಂತ ಅದಕ್ಕೆ ಹೆಸರಿಡಲಾಗುತ್ತೆ. ಆ ಸಂದರ್ಭದಲ್ಲಿ ಭಾರತಕ್ಕೆ, ಭಾರತದ ಸೈನ್ಯಕ್ಕೆ, ಭಾರತ ಸರ್ಕಾರಕ್ಕೆ ಒಂದು ನಿರೀಕ್ಷೆ ಇರುತ್ತೆ. ಏನಂತಂದರೆ, ನಾವು ಪಾಕಿಸ್ತಾನದ ಮೇಲೆ ಮುಗಿಬಿದ್ದರೆ ನಮ್ಮ ವಿರುದ್ಧವಾಗಿ ಚೈನಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುತ್ತೆ, ಸಂದರ್ಭ ಬಂದರೆ ಈ ಯುದ್ಧ ಇನ್ನಷ್ಟು ಸುದೀರ್ಘ ಕಾಲ ನಡೆಯುವ ಸಾಧ್ಯತೆ ಇರುತ್ತೆ, ಅದಕ್ಕೆ ನಾವು ಸಿದ್ಧರಾಗಿರಬೇಕು. ಅಚ್ಚರಿಯ ರೀತಿಯಲ್ಲಿ ಚೈನಾ ಯಾವುದೇ ರೀತಿಯದಾದಂಥ ಸಹಾಯವನ್ನು ಪಾಕಿಸ್ತಾನಕ್ಕೆ ಮಾಡೋದಿಲ್ಲ. ಅಷ್ಟೇ ಅಲ್ಲ, ಯಾವ ಚೈನಾ ತನ್ನ ಉತ್ಪಾದನೆಯ ಏರ್ ಡಿಫೆನ್ಸ್ ಸಿಸ್ಟಮನ್ನು ಪಾಕಿಸ್ತಾನಕ್ಕೆ ಕೊಟ್ಟಿರುತ್ತೋ ಆ ಏರ್ ಡಿಫೆನ್ಸ್ ಸಿಸ್ಟಮ್ ಸಂಪೂರ್ಣವಾಗಿ ಹಾಳಾಗಿ ನಾಶವಾಗಿ ಪಾಕಿಸ್ತಾನದ ಹನ್ನೆರಡು ಏರ್ ಬೇಸ್ಗಳಲ್ಲಿ ಹನ್ನೊಂದು ಏರ್ ಬೇಸ್ಗಳನ್ನು ಸಂಪೂರ್ಣವಾಗಿ ಧ್ವಂಸಗೊಳಿಸುವುದರಲ್ಲಿ ಭಾರತೀಯ ಸೈನ್ಯ ಯಶಸ್ವಿಯಾಗತ್ತೆ. ಹಾಗಂತ ಚೈನಾ ಕೊಟ್ಟಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಏನಿದೆ, ಯುದ್ಧ ಪರಿಕರಗಳೇನಿದ್ದಾವೆ, ಅವು ಯಾವ ಕೂಡ ಉಚಿತವಾಗಿ ಕೊಟ್ಟದ್ದಲ್ಲ, ಸಹಾಯದ ರೂಪದಲ್ಲಿ ಕೊಟ್ಟದ್ದಲ್ಲ ಪಾಕಿಸ್ತಾನಕ್ಕೆ. ಪಾಕಿಸ್ತಾನದಿಂದ ಆರ್ಥಿಕ ಅಗ್ರಿಮೆಂಟನ್ನು ಮಾಡಿಕೊಂಡು, ಒಪ್ಪಂದವನ್ನು ಮಾಡಿಕೊಂಡು ಅದರ ಮೂಲಕ ಯುದ್ಧ ಸಾಮಗ್ರಿಗಳನ್ನು ಸರಬರಾಜು ಮಾಡ್ತಾ ಇದ್ದದ್ದು ಚೈನಾ. ಚೈನಾದ ಉತ್ಪಾದನೆ ಎಷ್ಟರ ಮಟ್ಟಿಗೆ ನಂಬಲರ್ಹ, ವಿಶ್ವಾಸಾರ್ಹ ಎನ್ನುವುದು ಯಾವುದೇ ಯುದ್ಧ ಭೂಮಿಯಲ್ಲಿ ಇಲ್ಲಿಯವರೆಗೂ ಸಾಬೀತೇ ಆಗಿಲ್ಲ, ಅದರ ಡೆಮೋ ಕೂಡ ಆಗಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ OperationSindoor ಸಂದರ್ಭದಲ್ಲಿ ಇದರ ಪರೀಕ್ಷೆಯಾಗಿ ಹೋಗುತ್ತೆ, ಸತ್ವ ಪರೀಕ್ಷೆಯಾಗತ್ತೆ. ಮತ್ತು ಇವೆಲ್ಲ ಶಿವಕಾಶಿಯ ಪಟಾಕಿಗಿಂತ ಅದಕ್ಕಿಂತ ತೀರ ಶೋಚನೀಯವಾದಂಥ ಯುದ್ಧ ಪರಿಕರಗಳು ಅನ್ನೋದು ಮತ್ತೆ ಮತ್ತೆ ಸಾಬೀತಾಗತ್ತೆ. ಇದರಿಂದ ಅವಮಾನವನ್ನು ಅನುಭವಿಸಿದ್ದು ಪಾಕಿಸ್ತಾನ ಆಗತ್ತೆ.
ಚೈನಾ ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಜೊತೆಗೆ ನಿಂತು ಬಿಡುತ್ತೆ, ಆರ್ಥಿಕವಾಗಿ ಸಹಾಯ ಮಾಡುತ್ತೆ. ಜೊತೆಗೆ ಭಾರತದ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ಸುದೀರ್ಘವಾಗಿ ನಡೆಯುವ ಹಾಗೆ ನೋಡ್ಕೊಳ್ಳುತ್ತೆ, ತನ್ಮೂಲಕ ಭಾರತದ ಆರ್ಥಿಕತೆ ಕುಸಿಯುವ ಹಾಗೆ ಮಾಡುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಅದ್ಯಾವುದನ್ನು ಚೈನಾ ಮಾಡೋದಿಲ್ಲ. ಅದಾದ ಮೇಲೆ ಇಸ್ರೇಲ್ ಇರಾನ್ ಯುದ್ಧ ಸಂಭವಿಸುತ್ತೆ. ಇಸ್ರೇಲ್ ಇರಾನ್ ಯುದ್ಧ ಸಂಭವಿಸಿದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಧುಮುಕತ್ತೆ ಅಮೇರಿಕ. ಅಮೇರಿಕ ಧುಮುಕಿದ ಸಂದರ್ಭದಲ್ಲಿ ಅದಕ್ಕಿಂತ ಪೂರ್ವಯೋಜಿತವಾಗಿ ಅಮೇರಿಕೆಯ ರಾಷ್ಟ್ರಾಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೇನೆಯ ಜನರಲ್, ಈಗ ಫೀಲ್ಡ್ ಮಾರ್ಷಲ್ ಅಂತ ಕರೆಸಿಕೊಳ್ಳುವ ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ್ನನ್ನು ಅಮೇರಿಕೆಗೆ ಕರೆಸ್ಕೋತಾರೆ. ತಮಗೆ ಗೊತ್ತಿರುವ ವಿಚಾರ. ಭೇಟಿಯಾಗಿ ಔತಣಕೂಟವನ್ನು ನಡೆಸಿದ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಅಮೇರಿಕ ಇರಾನ್ ಮೇಲೆ ದಾಳಿಯನ್ನು ಮಾಡುತ್ತೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗತ್ತೆ ಇರಾನ್ಗೆ, ಡೊನಾಲ್ಡ್ ಟ್ರಂಪ್ನ ಜೊತೆ ಪಾಕಿಸ್ತಾನ ಮತ್ತು ಮುಲ್ಲಾ ಮುನೀರ್ ಯೋಜಿತವಾದ ಸಂಚನ್ನು ಮಾಡಿದ್ದಾರೆ. ಪಾಕಿಸ್ತಾನದ ಏರ್ಬೇಸನ್ನು ಬಳಸಿಕೊಂಡು ಮೂವತ್ತೇಳು ಗಂಟೆ ಕ್ರಮಿಸಬೇಕಾದಂಥ ವಾಯುಯಾನವನ್ನು ಕಡಿತಗೊಳಿಸಿ ಪಾಕಿಸ್ತಾನದ ಮೂಲಕ ಇರಾನ್ ಮೇಲೆ ದಾಳಿ ಮಾಡಿದ್ದಾರೆ ಅಮೇರಿಕ ಅಂತ ಇರಾನ್ಗೆ ಸ್ಪಷ್ಟ ಆಗತ್ತೆ. ನೋಡಿ, ಒಂದು ಕಡೆ ಚೈನಾ ಚೈನಾ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇರುವಂಥ ರಾಷ್ಟ್ರ ಅಂತ ಗುರುತಿಸಿಕೊಂಡಿರುವಂಥ ಸಂದರ್ಭ. ಹಾಗೆ ನೋಡಿದರೆ ಪಾಕಿಸ್ತಾನ ಮತ್ತು ಚೈನಾದ ಸಂಬಂಧ ಈಗ ಮೊದಲಿನ ಹಾಗೆ ಚೆನ್ನಾಗಿಲ್ಲ. ಏಕೆಂದರೆ ಅವರ CPEC ಎನ್ನುವಂಥ ಚೈನಾ ಪಾಕಿಸ್ತಾನ ಕಾರಿಡಾರ್ ಏನಿದೆ ಅದು ಸಂಪೂರ್ಣವಾಗಿ ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಚೈ ಚೈನಾಗೆ ಸಾಧ್ಯವೇ ಆಗಿಲ್ಲ. ಅದಕ್ಕೆ ಕಾರಣ ಇದೆ, ಏನಪ್ಪ ಅಂದರೆ BallochLiberationArmy ಏನಿದೆ ಅದು ನಿರಂತರವಾಗಿ ಈ CPEC ಯೋಜನೆಯನ್ನು ಅನುಷ್ಠಾನಗೊಳಿಸುವಲ್ಲಿ, ವಿಫಲಗೊಳಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ. ಚೈನಾದ ಎಂಜಿನಿಯರ್ಗಳು, ಚೈನಾದ ಕಾಂಟ್ರಾಕ್ಟರ್ಗಳು, ಚೈನಾದ ಕೆಲಸಗಾರರು ಅವರ ಮೇಲೆ ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಇದೆ. ಅಲ್ಲಿ ಕೆಲಸ ನಡೆಯಲಾರದ ಹಾಗೆ ಮಾಡ್ತಾ ಇದೆ. ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಇದು ಚೈನಾದ್ದು, ಚೈನಾ ಪಾಕಿಸ್ತಾನ್ ಕಾರಿಡಾರು ಸಿಪೆಕ್ಕು. ಅದಕ್ಕಾಗಿ ಅದು ಅರವತ್ತೆರಡು ಮಿಲಿಯನ್ ಡಾಲರ್ನಷ್ಟು ದುಡ್ಡನ್ನು ವ್ಯಯಿಸಿದೆ. ಆದರೆ ಯೋಜನೆ ಸಂಪೂರ್ಣವಾಗಿ ನೆನೆಗುದಿಗೆ ಬಿದ್ದಿದೆ. ಇನ್ನು ಚೈನಾ ಸಹಾಯ ಮಾಡಿದ ಸಂದರ್ಭದಲ್ಲೆಲ್ಲ ಪಾಕಿಸ್ತಾನದ ಒಂದಲ್ಲೊಂದು ಪ್ರದೇಶವನ್ನು ಒತ್ತೆ ಇಟ್ಟುಕೊಂಡಿದೆ, ಗಿರವಿ ಇಟ್ಟುಕೊಂಡಿದೆ. ಹೀಗಾಗಿ ಇದು ಆಲ್ ವೆದರ್ ಫ್ರೆಂಡ್ಶಿಪ್ ಅಲ್ಲ, ಇದು ಕೇವಲ ಮತ್ತು ಕೇವಲ ಗಿರವಿ ವ್ಯವಹಾರ ಅನ್ನೋದು ಸ್ಪಷ್ಟವಾಗಿದೆ. ಆದರೆ ಪಾಕಿಸ್ತಾನ ಚೈನಾದ ಜೊತೆ ನಡೆದುಕೊಳ್ಳುವ ರೀತಿ ಹೇಗಿದೆ ಅಂದರೆ, ತಾವಿಬ್ಬರು ಅತ್ಯಂತ ಸನ್ಮಿತ್ರರು, ನಮ್ಮ ಮಿತ್ರತ್ವದಿಂದ ಭಾರತ ಹೆದರಿಬಿಡುತ್ತೆ ಅನ್ನುವ ರೀತಿಯಲ್ಲಿ ಪಾಕಿಸ್ತಾನ ವರ್ತಿಸುತ್ತೆ. ಈ ಮಧ್ಯೆ ಇರಾನ್ ಮೇಲೆ ಅಮೆರಿಕೆಯ ದಾಳಿ ಆಗತ್ತೆ. ಈ ದಾಳಿಯಲ್ಲಿ ಅಮೇರಿಕೆಯ ಪರವಾಗಿ ಪಾಕಿಸ್ತಾನ ನಿಂತಿದೆ ಅಂತ ಚೈನಾಗೆ ಗೊತ್ತಾಗತ್ತೆ, ಚೈನಾ ಉದ್ವಿಗ್ನಗೊಳ್ಳತ್ತೆ. ಯಾವ ಚ ಪಾಕಿಸ್ತಾನಕ್ಕೆ ನಾವು ನಿರಂತರವಾಗಿ ಸಹಾಯ ಮಾಡ್ತಾ ಇದ್ದೀವೋ ಅಂಥ ಪಾಕಿಸ್ತಾನ ನನ್ನ ಜೊತೆ ಮಿತ್ರತ್ವವನ್ನು ಗುರುತಿಸಿಕೊಳ್ಳುವುದನ್ನು ವಿರು ಬಿಟ್ಟು ಈಗ ಅಮೇರಿಕೆಯ ಸ್ನೇಹವನ್ನು ಬಾಚಿಕೊಳ್ತಾ ಇದೆ ಕೇವಲ ಮತ್ತು ಕೇವಲ ದುಡ್ಡಿಗಾಗಿ ಅಂತ ಅಮೇರಿಕೆಗೆ ಚೈನಾಗೆ ಸ್ಪಷ್ಟವಾಗಿ ಹೋಗುತ್ತೆ. DonaldTrump ಕೂಡ ಇದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಅದೇನೆಂದರೆ, ನಮ್ಮ ಮತ್ತು ಪಾಕಿಸ್ತಾನದ ಮಧ್ಯೆ ವ್ಯಾಪಾರ ವಹಿವಾಟುಗಳಿದ್ದಾವೆ, ಅವ್ರ ಜೊತೆ ನಾವು ರಿಯಾಯಿತಿ ದರದಲ್ಲಿ ವ್ಯಾಪಾರ ವಹಿವಾಟನ್ನು ನಡೆಸ್ತೀವಿ ಅಂತ ಹೇಳ್ತಾರೆ. I M ಎಫ್ನಿಂದ ಸಾಲವನ್ನು ಕೊಡಿಸ್ತಾರೆ. ಜೊತೆಗೆ ಪಾಕಿಸ್ತಾನ ತನ್ನ ಮಿತ್ರ ರಾಷ್ಟ್ರ ಎನ್ನುವ ರೀತಿಯಲ್ಲಿ ಬಿಂಬಿಸ್ತಾರೆ. ಏಕೆಂದರೆ ಅಮೇರಿಕೆಗೆ ಇನ್ನೊಂದು ಕಡೆ ಭಯ ಇರುವುದು, ಆತಂಕ ಇರುವುದು ಮತ್ತು ಈರ್ಷ್ಯೆ ಇರುವುದು ಭಾರತದ ಮೇಲೆ. ಭಾರತ ಬಲಾಢ್ಯ ರಾಷ್ಟ್ರ ಆಗುವುದನ್ನು ಪ ಅಮೇರಿಕ ತಪ್ಪಿಸಲಿಕ್ಕೆ ಮಾಡಬಹುದಾದ ಎಲ್ಲ ಸಂಚಿಕೆ ಸಂಚುಗಾರಿಕೆಯನ್ನು ಮೊದಲೂ ಮಾಡ್ತಾ ಇದೆ. ಈಗಲೂ DonaldTrump ಕಾಲದಲ್ಲಿಯೂ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಈ ಮಧ್ಯೆ ಚೈನಾ ಜಗತ್ತಿನ ಅತ್ಯಂತ ಬಲಾಢ್ಯ ರಾಷ್ಟ್ರ ಆಗಬೇಕು, ಅಮೇರಿಕೆಯನ್ನು ಹಿಂದಿಕ್ಕಬೇಕು ಮತ್ತು ತನಗಿಂತ ದೊಡ್ಡ ರಾಷ್ಟ್ರ ಯಾವುದಿಲ್ಲ ಅಂತ ಮೆರೆಯಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಕಂಡ ಕಂಡ ರಾಷ್ಟ್ರಗಳ ಜೊತೆ ಸ್ನೇಹವನ್ನು ಬಾಚಿಕೊಳ್ಳುವ, ಅವರ ಜೊತೆ ವ್ಯವಹಾರ ವಹಿವಾಟನ್ನು ಮಾಡಿಕೊಳ್ಳುವಂಥ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇದೆ. ಅದು ಬಹಳಷ್ಟು ಕಡೆ ವಿಫಲ ಕೂಡ ಆಗಿದೆ. ಅದಕ್ಕೆ ಉದಾಹರಣೆ ಘಾನಾ. ಇತ್ತೀಚೆಗೆ ತಾನೇ NarendraModi ಘಾನಾಗೆ ಭೇಟಿಯನ್ನು ಕೊಟ್ಟಿದ್ದರು. ಘಾನಾದ ಜೊತೆ ಚಿನ್ನದ ಗಣಿಗಾರಿಕೆಯನ್ನು ಮಾಡಲಿಕ್ಕೆ, ಚಿನ್ನದ ನಿಕ್ಷೇಪವನ್ನು ಸಂಸ್ಕರಿಸಿ ಅದನ್ನು ಚಿನ್ನವನ್ನಾಗಿ ಪರಿವರ್ತಿಸಿ ತನ್ನ ದೇಶಕ್ಕೆ ಆಮದು ಮಾಡಿಕೊಳ್ಳುವಂಥ ಯೋಜನೆಗೆ ಭಾಳಷ್ಟು ದುಡ್ಡನ್ನು ಈಗಾಗಲೇ ಪಾಕ ಚೈನಾ ಸುರಿದಿದೆ. ಈಗ ಘಾನಾ ಹೇಳ್ತಾ ಇದೆ, ನಮ್ಮ ಒಪ್ಪಂದವನ್ನು ಮೀರಿ ಚೈನಾ ಕಳ್ಳ ಸಾಗಣೆಯನ್ನು ಮಾಡ್ತಾ ಇದೆ ಚಿನ್ನದ್ದು ಅಂತ ಅದು ಹೇಳ್ತಾ ಇದೆ. ಅಲ್ಲಿ ಆಂತರಿಕವಾದಂಥ ಭಾಳ ದೊಡ್ಡ ಮಟ್ಟದ ಸಮಸ್ಯೆ ಚೈನಾದಲ್ಲಿರುವಂಥ XiJinPing ಅನ್ನು ಅವ್ರನ್ನ ಕಾಡ್ತಾ ಇದೆ. ಹಾಗಾದರೆ ಈ ವರ್ತಮಾನದಲ್ಲಿ ಭಾರತದ ಸ್ಥಿತಿಗತಿ ಎನ್ನುವುದು ಬಹಳ ಮುಖ್ಯವಾದದ್ದು. ಭಾರತ ಕೇವಲ ಪಾಕಿಸ್ತಾನದ ಮೇಲೆ ದಾಳಿ ಮಾಡಲಿಲ್ಲ ಆಪರೇಷನ್ ಸಿಂಧೂರ್ನಲ್ಲಿ. ಭಾರತ ದಾಳಿ ಮಾಡುವಾಗ ನನ್ನ ಎದುರು ಕೇವಲ ಪಾಕಿಸ್ತಾನ ಇಲ್ಲ, ಒಂದು ಕಡೆ ಚೈನಾ ಇದೆ, ಮತ್ತೊಂದು ಕಡೆ ಅಮೇರಿಕ ಇದೆ. ಸಂದರ್ಭ ಬಂದರೆ ಅಮೇರಿಕ ಕೂಡ ಪಾಕಿಸ್ತಾನಕ್ಕೆ ಸಹಾಯ ಮಾಡಬಲ್ಲದು. ಜೊತೆಗೆ ಐವತ್ತೇಳು ಇಸ್ಟ್ ಇಸ್ಲಾಮಿಕ್ ರಾಷ್ಟ್ರಗಳೇನಿದ್ದಾವೆ, ಪಾಕಿಸ್ತಾನವನ್ನು ಬಿಟ್ಟರೆ ಐವತ್ತಾರು ದೇಶಗಳು ಪಾಕಿಸ್ತಾನಕ್ಕೆ ಸಹಾಯ ಮಾಡಬಹುದು, ಪಾಕಿಸ್ತಾನದ ಜೊತೆಗೆ ನಿಲ್ಲಬಹುದು ಎನ್ನುವಂಥ ಮನಸ್ಥಿತಿಯಲ್ಲಿಯೇ ಯುದ್ಧಕ್ಕೆ ಸನ್ನದ್ಧವಾಗಿ ದಾಳಿಯನ್ನು ಮಾಡಿದ್ದು. ಆದರೆ ಯಾವ ಇಸ್ಲಾಮಿಕ್ ರಾಷ್ಟ್ರಗಳೂ ಕೂಡ ಪಾಕಿಸ್ತಾನದ ಜೊತೆಗೆ ಗುರುತಿಸಿಕೊಳ್ಳಲಿಕ್ಕೆ ಸಿದ್ಧರಾಗಲಿಲ್ಲ.
ಟರ್ಕಿ ತನ್ನ ಏಳುನೂರು ಡ್ರೋನ್ಗಳನ್ನು ಕೊಟ್ಟದ್ದು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಸಹಾಯ ಸಿಗಲಿಲ್ಲ. ಚೈನಾದ ಯುದ್ಧ ಪರಿಕರಗಳೆಲ್ಲ ಫೇಲ್ ಆಗಿ ಹೋದವು. ಅಲ್ಲಿಗೆ ಒಂದು ಕಡೆ ಚೈನಾ ಜಾಗತಿಕ ಮಟ್ಟದಲ್ಲಿ ಏಕಾಂಗಿಯಾಗಿ ನಿಂತಿರುವ ಕಾಲಘಟ್ಟ ಇದು. ಪಾಕಿಸ್ತಾನ ಯಥಾ ಪ್ರಕಾರ ಭಿಕ್ಷಾಪಾತ್ರೆಯನ್ನು ಹಿಡ್ಕೊಂಡು ಕಂಡ ಕಂಡ ದೇಶಗಳಿಗೆ ತಿರುಪೆ ಎತ್ತಲಿಕ್ಕೆ ಓಡಾಡ್ತಾ ಇದೆ. ಇದು ಸದ್ಯದ ಜಾಗತಿಕ ಸಮೀಕ್ಷೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.